ಸರ್, ಈ ದಿನ ಪೋಷಣ್ ಅಭಿಯಾನ ಯೋಜನೆಯಲ್ಲಿ ಸೆಪ್ಟೆಂಬರ್ ಮಾಹೆಯನ್ನು ಮಾಸಾಚರಣೆ ಅಂತ ಆಚರಿಸ್ತಾ ಇದ್ವಿ. ಆ ಒಂದು ಕಾರ್ಯಕ್ರಮವನ್ನು ರೋಜಿಪುರ ಅಂಗನವಾಡಿ ಕೇಂದ್ರದಲ್ಲಿ ವೃತ್ತ ಮಟ್ಟದಲ್ಲಿ ಆಯೋಜನೆ ಮಾಡಿರ್ತೇವೆ. ಇದರಲ್ಲಿ ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಅಪೌಷ್ಟಿಕತೆಯನ್ನು ಹೋಗಲಾಡಿಸಿ ಸದೃಢ ರಾಷ್ಟ್ರವನ್ನು ನಿರ್ಮಾಣ ಮಾಡುವ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಯೋಜನೆ ಜಾರಿಗೆ ತಂದಿರೋದು. ಈ ಯೋಜನೆ ಅಡಿಯಲ್ಲಿ ಯಾವುದೇ ಮಗು ಅಪೌಷ್ಟಿಕತೆಗೆ ಬಳಲಬಾರ್ದು, ರಕ್ತಹೀನತೆಯಿಂದ ಗರ್ಭಿಣಿ ಮಹಿಳೆಯರಾಗಿರ್ಬೋದು, ಬಾಣಂತಿ ಮಹಿಳೆಯರಾಗಿರ್ಬೋದು, ಯಾರೂ ಇದಕ್ಕೆ ಒಳಗಾಗಬಾರ್ದು ಅನ್ನೋ ಉದ್ದೇಶದಿಂದ ವಾರ್ಷಿಕವಾಗಿ 2ರಷ್ಟು ನಾವು ಅಪೌಷ್ಟಿಕತೆಯನ್ನು ಹೋಗಲಾಡಿಸಬೇಕು, ರಕ್ತಹೀನತೆಯನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೇಂದ್ರ ಪುರಸ್ಕೃತ ಯೋಜನೆ ಜಾರಿಗೆ ತಂದಿರೋದು. ಆ ನಿಟ್ಟಿನಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಫಲಾನುಭವಿಗಳಿಗೆ ಈ ಒಂದು ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಅದೇ ರೀತಿ ಈ ಪೋಷಣ್ ಅಭಿಯಾನ ಯೋಜನೆಯಲ್ಲಿ ಸಮುದಾಯ ಆಧಾರಿತ ಚಟುವಟಿಕೆಗಳನ್ನು ಸಹ ಕೈಗೊಳ್ತಾ ಇದ್ದೀವಿ. ಅನ್ನಪ್ರಾಸನ ಆಗಿರ್ಬೋದು, ಸೀಮಂತ ಕಾರ್ಯಕ್ರಮ ಆಗಿರ್ಬೋದು, ಸುಪೋಷಣ ದಿವಸ ಆಗಿರ್ಬೋದು, ಮತ್ತು ಆರೋಗ್ಯ ತಪಾಸಣೆ ಆಗಿರ್ಬೋದು, ECC day ಆಗಿರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನು ಒಳಗೊಂಡು ಈ ಒಂದು ಪೋಷಣ ಅಭಿಯಾನ ಆಚರಿಸ್ತಾ ಇರೋದು. ಆ ನಿಟ್ಟಿನಲ್ಲಿ ಈ ದಿನ ರೋಜಿಪುರದಲ್ಲಿ ಆಯೋಜನೆ ಆಗಿರೋದು. ಇದು ಬಹಳ ಫಲಾನುಭವಿಗಳಿಗೆ ಉಪಯುಕ್ತವಾದದ್ದು. ನಮ್ಮ ಇಲಾಖೆಯ ಯೋಜನೆಗಳಾಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಅದನ್ನು ಜನಕ್ಕೆ ತಲುಪುವ ನಿಟ್ಟಿನಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಇಲಾಖೆಯ ಸಿಬ್ಬಂದಿಗಳು ಪರಿಶ್ರಮಿಸ್ತಾ ಇದ್ದಾರೆ. ಇದು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಪ್ರಚಾರಕ್ಕೊಳಗಾಗಿ ಫಲಾನುಭವಿಗಳು ಇದನ್ನ ಸದುಪಯೋಗ ಪಡಿಸ್ಕೊಬೇಕು. ತಾವು ತಿನ್ನುವಂಥ ಆಹಾರ ಪದ್ಧತಿಯಲ್ಲಿ ಎಲ್ಲ ರೀತಿಯ ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಖನಿಜಾಂಶಗಳಾಗಿರ್ಬೋದು, ಲವಣಾಂಶ ಆಗಿರ್ಬೋದು, ನೀರು, ಈ ಏನು ಆಹಾರ ಘಟಕಗಳಿದೆ, ಈ ಎಲ್ಲ 7 ಘಟಕಗಳನ್ನು ಒಳಗೊಂಡಂತಹ ಸಮತೋಲನದ ಆಹಾರವನ್ನು ತಿನ್ನೋ ರೀತಿಯಲ್ಲಿ ನಾವು ದಿನನಿತ್ಯ ಅಳವಡಿಸ್ಕೊಬೇಕು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಜಂಕ್ ಫುಡ್ಗೆ ಹೆಚ್ಚು ಒಲವು ತೋರಿಸ್ತಾ ಇದ್ದಾರೆ, ಅದನ್ನು ಅವಾಯ್ಡ್ ಮಾಡಬೇಕು. ಸ್ಥಳೀಯವಾಗಿ ಸಿಗುವಂತಹ ಪೌಷ್ಟಿಕಯುತ ಆಹಾರವನ್ನು ಸೇವನೆ ಮಾಡೋದರಲ್ಲಿ ಪೋಷಕರು ಹೆಚ್ಚು ಕಾಳಜಿಯನ್ನು ವಹಿಸಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಸರ್, ತಮ್ಮ ಹೆಸರು?
ರವಿಕುಮಾರ್, CDPO, Doddaballapura.
ಅನುಕೂಲವಾಗಂಥ ಪ್ರೋಗ್ರಾಮು. ಯಾವ ರೀತಿ ಈಗಿನ ದಿನಗಳಲ್ಲಿ ಅಪೌಷ್ಟಿಕತೆಯಿಂದ ಪೌಷ್ಟಿಕತೆಗೆ ಬರುವಂಥ ಈ ಪ್ರೋಗ್ರಾಮಿಂದ ನಾವು ಆಹಾರ ಎಷ್ಟು ಮುಖ್ಯ, ಅದರಲ್ಲಿ ಈ ಸಿರಿಧಾನ್ಯಗಳು, ಆ ಥರ ದ್ವಿದಳ ಧಾನ್ಯಗಳು, ಆಹಾರದಲ್ಲಿ ಸೊಪ್ಪು, ತರಕಾರಿ, ನುಗ್ಗೆ ಸೊಪ್ಪು, ಈ ಥರದನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಪೋಷಣೆಯುತ ಆರೋಗ್ಯವನ್ನು ಬೆಳೆಸ್ಕೊಳ್ಬೇಕಂತ ಈ ಪ್ರೋಗ್ರಾಮ್ ತುಂಬ ಅನುಕೂಲಕವಾಗಿದೆ. ಇದೇ ರೀತಿ ಯಾವಾಗ್ಲೂ ಮಾಡ್ತಾ ಇರಬೇಕು, ಎಲ್ಲರಿಗೂ ತಿಳಿಸ್ಕೊಡ್ತಾ ಇರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದಂತೂ ತುಂಬ ಅನುಕೂಲವಾಗಿರೋ ಪ್ರೋಗ್ರಾಮು. ಇದನ್ನೆಲ್ಲರೂ ಇಲ್ಲೇ ಕೇಳಿಸ್ಕೊಂಡು ಬಿಡೋದಕ್ಕಿಂತ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಎಲ್ಲ ಮಕ್ಕಳಿಗೂ ಪೋಷಕರಿಗೂ ಹೇಳ್ತಾ ಇದ್ದೀನಿ ಸರ್.
ತಮ್ಮ ಹೆಸರು ಮೇಡಮ್?
ರಜನಿ ಸುಬ್ರಹ್ಮಣಿ.
ಸಂಸ್ಥೆ ಇದು ಒಂದು ಪೋಷಣ ಮಾಸಾಚರಣೆ ಅಂತ ಈ ಒಂದು ಮಂತಲ್ಲಿ ನಾವು ಮಾಡಿದ್ದೀವಿ. ವೃತ್ತವಾರು ಮಾಡಿರ್ತೀವಿ. ಎಲ್ಲ ಒಂದು ನಮ್ಮ ಟೌನು ವೃತ್ತ ಕಸಬಾ 1 ಅಂತ ಎಲ್ಲ ಅಂಗನವಾಡಿಯವರು ಸಪೋರ್ಟಾಗಿ ನಾನು ಮಾತಾಡಿರ್ತೀನಿ. ಈ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳು, ಗರ್ಭಿಣಿ ಬಾಣಂತಿ ಮಕ್ಕಳಿಗೆ ಭಾಳ ಈಗ ಏನು ಅನಿಯಮಿತತೆ ಕಾಡ್ತಾ ಇದೆ. ಏನು ಯಾವ ಆಹಾರ ತಿನ್ನಬೇಕು, ಏನು ನಾವು ತಿಂತೀವಿ, ಆಹಾರ ಸೇವಿಸ್ತೀವಿ, ಯಾವ ಮಟ್ಟದಲ್ಲಿ ಸೇರಿಸ್ಬೇಕು, ಯಾವ ರೀತಿಲಿ ಸೇರಿಸ್ಬೇಕು, ಯಾವ ಟೈಮಲ್ಲಿ ಯಾವ ಒಂದು ಆಹಾರ ಪದ್ಧತಿಗಳನ್ನ ನಾವು ರೂಢಿಸ್ಕೊಬೇಕನ್ನೋ ಸ್ವಲ್ಪ ಅರಿವು ಕಡಿಮೆ ಆಗಿರೋದ್ರಿಂದ ನಾವು ಈಗೇನು ಮತ್ತು ಜಂಕ್ ಫುಡ್ಗಳಿಗೆ ತುಂಬ ಮಾರು ಹೋಗ್ತಾ ಇದ್ದೀವಿ. ಹಾಗಾಗಿ ನಾವು ಇವಾಗ ಸ್ಥಳೀಯವಾಗಿ ಸಿಗುವಂಥ ಏನು ನುಗ್ಗೆ ಸೊಪ್ಪಾಗಿರ್ಬೋದು, ಕರಿಬೇವು ಆಗಿರ್ಬೋದು, ಸೊಪ್ಪುಗಳು ಆದಷ್ಟು ಉಪಯೋಗಿಸ್ಬೇಕು. ಆಮೇಲೆ ಮೊಳಕೆ ಕಾಳುಗಳು ಉಪಯೋಗಿಸ್ಬೇಕು, ಒಳ್ಳೊಳ್ಳೆ ತರಕಾರಿಗಳು ಫ್ರೆಶ್ ಆಗಿರೋ ಅಂಥದ್ದೆಲ್ಲ ಉಪಯೋಗಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಸದೃಢಪಡಿಸ್ಕೋಬೇಕು ಅಂತ ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ಜನಗಳಿಗೆ ನಾವೆಲ್ಲ ಅರಿವು ಮೂಡಿಸ್ತಾ ಇದ್ದೀವಿ ಸರ್. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರೋಗ್ರಾಮ್ ಆಫೀಸರ್ ಅನಿತಾ ಮೇಡಮು, ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಂತ ರವಿಕುಮಾರ್ ಸರು, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದಂಥ ಅರುಣ್ ಕುಮಾರ್ ಸರು, ಮೇಲ್ವಿಚಾರಕರಾದಂಥ ಪದ್ಮಾ ಮೇಡಮ್ಮು, ನಗರಸಭೆ ಸದಸ್ಯರಾದಂಥ ರಜನಿ ಸುಬ್ರಹ್ಮಣ್ಯವರು, ಈ ಸ್ಥಳೀಯವಾಗಿ ಮುಖಂಡರಾದಂಥ ಮಹೇಶ್ ವಕೀಲರು, ಈ ಶಾಲಾ ಶಿಕ್ಷಕರಾದಂಥ ನಾಗರತ್ನಮ್ಮ ಮೇಡಮ್ಮು, ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಹಿರಿಯ ಮೇಲ್ವಿಚಾರಕರಾದಂಥ ವೀಣಾ, ಮತ್ತು ಕಿರಿಯ ಸಹಾಯಕರು, ಮತ್ತು ಎಲ್ಲ anganavadi ಟೀಚರ್ಸು, ಶಾಲಾ ಮಕ್ಕಳು ಎಲ್ಲರೂ ಹಾಜರಿರ್ತಾರೆ ಸರ್. ನಮ್ಮ ಅಂಗನವಾಡಿಗೆ ಸಂಬಂಧಪಟ್ಟಂಗೆ 40 ಇದ್ದಾವೆ ಸರ್. ಮುಖ್ಯ ಸಮಸ್ಯೆಗಳು ಅದೇ ಹೇಳಿದ್ದು, ಅನಿಯಮಿತತೆ ಕೊರತೆ ಇರುತ್ತೆ ಮಕ್ಳಿಗೆ. ಏನು ಗೊತ್ತು, ಈಗ ಇನ್ನೊಂದು ಏನಾಗಿದೆ ಅಂದರೆ ಎಲ್ಲ ತಾಯಂದ್ರುಗಳು ಕೆಲ್ಸಕ್ಕೆ ಹೋಗೋದ್ರಿಂದ ಮಕ್ಳ ಕಡೆ ಅಷ್ಟೊಂದು ಗಮನ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲ ಉದ್ಯೋಗಸ್ಥರಾಗಿರೋದ್ರಿಂದ ಮಕ್ಕಳಿಗೆ ಅವ್ರು ಗಮನ ಕೊಡೋಕ್ಕಾಗ್ತಾ ಇಲ್ಲ. ಮಕ್ಕಳಲ್ಲಿ ಸ್ವಲ್ಪ ಅನಿಯಮಿತತೆ ಕಾಡ್ತಾ ಇದೆ. ನಾವು ಇಲ್ಲಿ ಅಂಗನವಾಡಿಗಳಲ್ಲಿ ಪ್ರತಿ ವರ್ಷ ಇದು ಸೆಪ್ಟೆಂಬರಲ್ಲಿ ಮಾಡ್ತೀವಿ ಪೋಷಣ್ ಮಾಸಾಚರಣೆ ಅಂತಂದ್ಬಿಟ್ಟು. ನಾವು ಎವ್ರಿ ಮಂತ್ ತಾಯಂದ್ರ ಸಭೆ ಮಾಡೋ ಮುಖಾಂತರ ಮಕ್ಕಳಿಗೆ, ತಾಯಂದ್ರಿಗೆ, ಗರ್ಭಿಣಿ ಬಾಣಂತಿಯರಿಗೆ ಯಾವ ಥರ ನಾವು ಕಿಶೋರಿಗಳಿಗೆ ಯಾವ ಥರ ಅನುಕೂಲ ಆಗಬೇಕು, ಯಾವ ಥರ ಆಹಾರ ಸೇವನೆ ಮಾಡಬೇಕು, ಯಾವ ಥರ ಪರಿಸರ ಸ್ವಚ್ಛತೆ ಆಗಿರ್ಬೋದು, ವೈಯಕ್ತಿಕ ಸ್ವಚ್ಛತೆ ಆಗಿರ್ಬೋದು, ಪ್ರತಿಯೊಂದು ಅರಿವು ಮೂಡಿಸೋ ಮುಖಾಂತರ ಈ ಒಂದು ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಅರಿವು ಮೂಡಿಸ್ತಾ ಇದ್ದೀವಿ ಸರ್ ನಾವು. ಶೈಲಜಾ, ರೋಜಿಪುರ ಅಂಗನವಾಡಿ ಕಾರ್ಯಕರ್ತೆ ಸರ್.